ಪಂಚಾಯತ್ ಮೆಂಬರ್ ಯಾರು?
ಏನಾಗಿತ್ತವ? ಏನಾಗೈತೆ? ಏನಾಗೈತೆ?
ಅಲ್ಲಿ ಹಾಲಿ ನೀರು, ಹಾಲಿ ನೀರು ಐತಿ, ಅದು ತಗೈತಿ, ಹಾಲು ಇಲ್ರಿ, ಕುಡ್ಯಾಕ ನೀರಿಲ್ಲ.
ಈಗ ಪಂಚಾಯತ್ ಎದಕ್ಕೆ ಬಂದಿರಿ ನೀವು?
ಗಟ್ರ ಮಾಡಾಕ ನಮ್ ನೀರು ಬೇಕು ಕುಡ್ಯಾಕ.
ಈಗ ಪಂಚಾಯತ್ ಎದಕ್ಕೆ ಬಂದಿರಿ?
ನೀರು ಕುಡ್ಯಾಕ.
ಹಾ?
ನೀರು ಬೇಕಾಗ್ಯಾವ.
ನೀರು ಬಂದಿಲ್ಲ ಯಾವತ್ತ?
ಎಲ್ಲಿ ನೀರು? 8 ದಿನ ಆತು, ನೀರಿಲ್ಲ.
ಹಾ.
ಏನು ಮಾಡೋದು ಯಪ್ಪ, ನೀರಿಲ್ಲ.
ನೀರೇ ಬಂದಿಲ್ಲ?
ಅಯ್ಯೋ, ಅದಕ್ಕೆ ಬಂದು ನಾವು ಇದಾಕ ಬರ್ನು.
ದಿವಸ ಬರ್ತಾವಲ್ಲ?
ಏನ್ ನೀರು?
ಹಾ?
ದಿವಸ ನೀರು ಬಂದಿಲ್ಲ.
ಮೆಂಬರ್ಗಳು ಹೇಳ್ತಾರಲ್ಲ?
ಹಾ?
ಮೆಂಬರ್ಗಳು ಹೇಳ್ತಾರಲ್ಲ?
ಮೆಂಬರ್ಗಳು ಇಲ್ಲ ಇಲ್ಲಿ.
ಏನ್ ಹೇಳೋದು?
ಈಗ
ಮೆಂಬರ್ಗಳು ಅಧ್ಯಕ್ಷರು ಯಾರು ಇಲ್ಲ ಇಲ್ಲಿ.
ಈಗ ಎದಕ್ಕೆ ಬಂದಿರಣ್ಣ? ಅಣ್ಣ?
ಕೊಡ ತೋರ್ಸ್ ಮೊದಲು ಈ ಕೊಡ.
ಈಗ ಎದಕ್ಕೆ ಬಂದಿರಿ ನೀವು?
ನೀರು ಬಂದಿಲ್ಲ ನಮ್ಮ ಇದ್ರಾಗಿಂದ ಹಾದಿ ಹಾದಾಡಕ್ ಆದಿಲ್ಲ, ಓಣ್ಯಾಗ ಗಲ್ಯಾಗಿನ ಹಾದಿ.
ಈಗ 2 ದಿನ ಆದ್ರೆ ನೀರು ಬಂದಿಲ್ಲ.
ಹೊರಗೆ ಬಂದು ತೆಗಿರಿ.
ಹೊರಗೆ ಬರ್ರಿ, ತೆಗೀರಿ, ಎಲ್ಲಾರು ಹೊರಗೆ ಬರ್ರಿ, ತೆಗೀರಿ.
ಹೊರಗೆ ಬರ್ಲಿ. ಹಾದ್ ಸರಿ ಇಲ್ಲ, ಓಣ್ಯಾಗ ಕುಡಿಯಾಕ ನೀರಿಲ್ಲ. ಏನು ಇದು ಪಂಚಾಯತ್ ಉಪಯೋಗ ಏನ್ ನಮಗ? ಹೋಗ್ಲಿ ಕಿತ್ಕೊಂಡ ಈ ಭಾಗದ MLA ಬರಾಕ ಹೇಳಿ ಒಟ್ಟ ಅಪ್ಲೋಡ್ ಮಾಡಿದ್ರೆ ಮೊದಲು.
ಬಿಡ್ರಿ, ಎಲ್ಲ ಬಿಡ್ರಿ.
ನೋಡ್ರಿ, ಇಲ್ಲಿ ಅಧಿಕಾರಿಗಳು ಬರ್ಲಿ, ಬೇಕಾದ್ರೆ MLA ಬರ್ಲಿ, ಬರೋ ತನಕ ಅಲ್ಲಿ ತನಕ ಇಲ್ಲಿ ಬಾಗ್ಲ ಬಂದ ನಾವಂತೂ ಬಾಗ್ಲ ತೆಗಿಯಂಗಿಲ್ಲ. ನಮ್ಮ ಮೇಲೆ ಯಾರು ಕೇಸ್ ಕೊಡ್ತಾರೆ ಕೊಡ್ಲಿ ಅದಕ್ಕೆ.
ಈಗ ಮೆಂಬರ್ಗಳು ಯಾರು ಹೇಳಿಲ್ರಿ?
ಯಾವ ಮೆಂಬರ್ಗಳು ಈಗ ಇಲ್ಲ, ಯಾವ ಮೆಂಬರ್ಗಳು ಇಲ್ಲ.
ಹ್ಮ್
ಕುಡಿಯಾಕ ನೀರು 3 ದಿವಸ ನೀರು ಬಂದಿಲ್ಲ.
ಹ್ಮ್
ಇದಕ್ಕಿಂತ ಮೊದಲು 2 ದಿವಸ ಇವ್ರು ಕೇಳಿದ್ವಿ ನಾವ, ರೆಡಿ ಮಾಡ್ತೀವಿ ಅಂತ ಹೇಳಿದ್ರು.
ಸಾಹೇಬ್ರ ಆ ಭೀಮಸೇನ ಕಳ್ಸ್ರಿ.
ಏನ್ ಬಂದ್ರು ನನ್ನ ಕೇಳ್ರಿ ಕೇಳಿ PDOಗಳು. ಎಷ್ಟು 2 ವಾರ ಆತ್ರಿ ಈಗ. ಅವ್ರು ಇನ್ನೂ ತನಕ 2 ವಾರ ಆದ್ರು ಅವ್ರು ಇನ್ನೂ ತನಕ ಬಂದಿಲ್ಲ.
ಭಾಳ ಇಲ್ಲ ಆನಂದರ.
ಅಲ್ಲಿ ಯಾರು ಏನು ವಿಚಾರ ಮಾಡಿಲ್ಲ. ನಾವಂತೂ ಬಂದ್ ಮಾಡೋರು. ಅಲ್ಲಿ ಕೆಲಸ ಸ್ಟಾರ್ಟ್ ಆಗ್ಲಿ ನಾವು ಓಪನ್ ಮಾಡ್ತೀವಿ. ನಾವು ಪೂರ ಓಪನ್ ಮಾಡೋದು ಹಿಂಗೇನಿಲ್ಲ.
ಈಗ
ಆ ಕೆಲಸ ಸ್ಟಾರ್ಟ್ ಆಗ್ಲಿ, ಕೆಲಸ ಸ್ಟಾರ್ಟ್ ಆದ ನಂತರ ಓಪನ್ ಮಾಡ್ತೀವಿ.
PDO ಸಾಹೇಬ್ರನ್ರಿ?
ತೀರಾ PDO ಸಾಹೇಬ್ರು
ನೋಡ್ರಿ, ಅದು JJM ಸಲುವಾಗಿ ಕನೆಕ್ಷನ್ ಕೊಟ್ಟಿತ್ರಿ. ಅದನ್ನ JJM ಟ್ಯಾಂಕಿ ಸೊರಣ ಮಾತಾಡಿ ಬಂದೈತ್ರಿ. ಈಗ ಸದ್ಯ ಅದನ್ನ ಏನಪ್ಪಾ ಅಂದ್ರೆ JJM connection ಹಾಕಿ ಕೊಡಿಸ್ತೀವಿ ಅದನ್ನ.
ಹ್ಮ್.
ಅದ್ರ ಸಲುವಾಗಿ ಒಂದ್ ಸ್ವಲ್ಪ ಒಂದ್ ಇವತ್ತು ಕನೆಕ್ಷನ್ ಹಾಕಿದ್ರಿ.
ಬಾಯಿ ನೀವು ಕನೆಕ್ಷನ್ ಕೊಡ್ತೀರೋ ಏನ್ ಮಾಡ್ತೀರೋ ಗೊತ್ತಿಲ್ಲ ನಮಗಂತೂ. ಒಟ್ಟ ಬೇಡ ಬೇಡ.
ಈಗ 8 ದಿವಸ ಆತಂದ್ರ ಸರ್ ಹೇಳಕೈತಿ.
ಒಂದ್ ಆತ ನೀರಿಂದ ಆತ್ರಿ ಅದ.
ಇಲ್ಲ ಇಲ್ಲ, ಬರ್ದಿದ್ರಿ. ಅದ ಕನೆಕ್ಷನ್ ಸಲುವಾಗಿ 3 ದಿನ ಆಗ್ತದೆ ಅಷ್ಟ ಅದು.
ಹಾ, ನೀರಿಂದ ಆತ್ರಿ ಅದ.
ಹ್ಮ್.
ಓಣ್ಯಾಗ ತನಕ ಹೋಗಿ ತನಕ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬರ್ತೀರಿ. ಓಣ್ಯಾಗ ಹೋಗಿ ನಡ್ಮಟ ನೀರ್ ನಿಂತೈತಿ, ಓಣ್ಯಾಗ ಅಡ್ಡಾಡಕ್ ಆದಿಲ್ಲ. ಅದನ್ನ ಯಾರು ಕೇಳಾರ? ಅದನ್ನ ಕೇಳಿಲ್ಲ, ನನ್ನ ಕೇಳ್ರಿ ಅಂದ್ರ ಅವ್ರು.
ಸರ್ ಅದ ಇಲ್ಲ, ಅದು ಎಸ್ಟಿಮೇಟ್ ಆಗಿ ವರ್ಕ್ ಸ್ಟಾರ್ಟ್ ಆದ ಸದ್ಯ.
ಅದ್ ಆಗ್ಲಿ ಯಾವಾಗ ಆಕೈತೆ ಆಗ್ಲಿ, ಅಲ್ಲಿ ತನಕ ಬಂದಿರ್ಲಿ ಪಂಚಾಯತ್.
ಸರಿ ಕಡೆ, ಸರಿ ಸರಿ ಕಡೆ,
ಪಂಚಾಯತ್ ಬಂದಿರ್ಲಿ, ಕೆಲಸ ಸ್ಟಾರ್ಟ್ ಆಗ್ಲಿ, ಓಪನ್ ಮಾಡ್ನು.
ಸರಿ ಕಡೆ.